ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು 2.5 ಲಕ್ಷ ಬಜೆಟಲ್ಲಿ ಒಂದು ಮಾರುತಿ ಸುಜುಕಿ ಅವ್ರದ್ದು ಸ್ವಿಫ್ಟ್ ಡಿಜೈರ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಒಳ್ಳೆ ಕಂಡೀಷನ್ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ಓಕೆ ಇರೋಂಥ ಒಂದು ಗಾಡಿ, ಒಂದು 2.5 ಲಕ್ಷ, ಅದರಲ್ಲೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರ್ ಈ ವಿಡಿಯೋ ಕೆಳಗಡೆ ಹಾಕಿರ್ತೀವಿ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಸ್ವಿಫ್ಟ್ ಡಿಸೈರ್ ಅಲ್ಲ ಸರ್ ಅದು?
ಹೌದು ಸರ್.
ಯಾವುದು ಟೂರೇ ಬರುತ್ತಾ ಏನು ವಿಡಿಯೋ ಬರುತ್ತಾ?
ಸ್ವಿಫ್ಟ್ ಡಿಸೈರ್ ಸರ್, ದೊಡ್ಡಕ್ಕೆ ಓಲ್ಡ್ ಗಾಡಿ.
ಓಕೆ ಬಿಡಿ, ಆಯಿತು. ಈಗ ಯಾವ್ದು ಮಾಡಲಿ ಸರ್ ಅದು?
2016 ಸರ್.
2000?
16.
ಓಕೆ, ಎಲ್ಲೋ ಬೋರ್ಡಲ್ಲ ಇದು?
ಹಾಂ, ಎಲ್ಲ ಬರ್ ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್ ಈ ಗಾಡಿಗೆ?
ಸರ್, ಮೂರಾಗೆ ಸರ್, ತಗೊಂಡ್ರೆ ನಾಲ್ಕನೇದು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ 2.80 ಚಿಲ್ಲರೆ ಹೊಡಿ ಸರ್.
2,80,000 ಚಿಲ್ಲರೆ ಓಡಿದೆ.
ಹೌದು sir.
Okay, FC insurance ಎಲ್ಲ ರನ್ನಿಂಗ್ ಇದಾವೆ, ಟ್ಯಾಕ್ಸು?
ಹಾಂ, ಎಲ್ಲ ಸರ್. ಒಂದು ರೋಡ್ ಟ್ಯಾಕ್ಸ್ ಒಂದು ಲ್ಯಾಪ್ಸ್ ಆಗಿರೋಕೆ ಒಂದು 2 ತಿಂಗಳಾಯಿತು.
ಹಾಂ.
ಅದೇನೈತೆ ಕಟ್ಕೊಡೋಣ ನಾವೇ.
ಓಕೆ, ಇನ್ನು ಉಳಿದವೆಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಗಾಡೀಲಿ ಟೈರ್ ಪರ್ಸೆಂಟೇಜ್ ಎಲ್ಲ?
ಹೊಸ ಟೈರ್ ಸರ್, ನಾಲ್ಕು.
ನಾಲ್ಕು ಹೊಸವಿದಾವಾ?
ಹಾಂ, 80% ಮೇಲೆ ಇದ್ದಾವೆ ಸರ್. ಏನೋ ಒಂದು 20% ಸಿಗಬೇಕು ನೋಡಿ ಅಷ್ಟೇ.
ಹಾಂ ಹಾಂ. ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹಾಂ ಸರ್, ಒರಿಜಿನಲ್ ಇದೆ ಸರ್.
ಓಕೆ, ಏನಾದರೂ ಡೆಂಟ್ಗಳು ಸ್ಕ್ರ್ಯಾಚು ಎಲ್ಲ ಮತ್ತೆ ಎಲ್ಲೋ ಬೋರ್ಡ್ ಅಲ್ವಾ, ಹಂಗಾಗಿ ಕೇಳಿದೆ.
ಹೌದಾ ಸರ್, ಅಲ್ಲಿ ನಾನು ತಗೊಂಡು ಒಂದು ವರ್ಷ ಆಯ್ತು ಸರ್. ನನ್ನ ಕೈ ಮೇಲೆ ಅಂತೂ ಏನಾಗಿಲ್ಲ, ಮುಂಚೆ ಏನಾಗಿಲ್ಲ ಗೊತ್ತಿಲ್ಲ ಸರ್.
ಓಕೆ, ಅಂದರೆ ಏನು ಟಿಂಕರಿಂಗ್ ಕೆಲಸ ಯಾವ್ದಾದ್ರು ಇದಾವಾ?
ಏನಾಗಿಲ್ಲ ಸರ್ ನಮ್ಮ ಕೈ ಮೇಲೆ.
ಓಕೆ.
ಎಲ್ಲ ಏರ್ಪೋರ್ಟ್ ಅದೇ ಬೆಂಗಳೂರಲ್ಲಿ ಓಲಾ ಊಬರ್ ಓಡಿಸ್ತೀನಿ ಸರ್ ನಾನು.
ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆಯಾ ರನ್ನಿಂಗು?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಈಗ ತಗೊಳ್ಳೋರು ಹೆಂಗಾರೆ ಗಾಡಿ ಖರ್ಚಿಲ್ಲ, ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದಾ?
ಆರಾಮ್ ಬೇಕಾದಂಗೆ ಓಡಿಸ್ಕೋಬೋದು ಸರ್.
ಓಕೆ, ಗಾಡಿದು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಅಲ್ಲ ಕಂಪ್ನಿ ಫಿಟೆಡ್ಡಾ?
ಎಲ್ಲ ಕಂಪ್ನಿ ಇದೆ sir.
AC, power steering, power window ಎಲ್ಲ ಓಕೆ ಇದಾವಾ?
ಹಾಂ, ಮುಂದೆ ಪವರ್ ಇಲ್ಲ ಸರ್, ಹಿಂದೆ ಪವರ್ ಇಲ್ಲ, ಮುಂದೆ ಕೈ ಬ್ರೇಕ್ ಇದ್ದಾವೆ ಸರ್ ಅವು ಮ್ಯಾನ್ಯಲ್.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಏನು ಸರ್?
ಗಾಡಿ ಇರೋ ಲೊಕೇಶನ್ ಎಲ್ಲಿದು?
ಗಾಡಿ sir Raichur district sir, Maski taluk.
Okay, ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ ಸರ್, ನನ್ನ ಹತ್ರ ಇದ್ದಾವೆ.
ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಯಾವ ಫೈನಾನ್ಸ್ ಏನಿಲ್ಲ ಸರ್, 1 ರೂಪಾಯಿ ಏನಿಲ್ಲ.
ಓಕೆ, ನೀವೇನು ಹೇಳ್ತೀರಿ ಗಾಡಿ ರೇಟು?
ಸರ್.
ಗಾಡಿ ರೇಟ್ ಏನು ಹೇಳ್ತೀರಾ?
ಎರಡೂವರೆ ಹೇಳಿ ನೋಡಿ ಸರ್.
2.5 ಲಕ್ಷ?
2.5 ಲಕ್ಷ ಹೇಳಿ ನೋಡೋಣ, ಒಂಚೂರು ಹೆಚ್ಚು ಕಮ್ಮಿ ಮಾಡಿ ಇದು ಮಾಡೋಣ.
ಓಕೆ, ಅದರಲ್ಲಿ ಇನ್ನೂ ಕಮ್ಮಿ ಮಾಡಿ ಕೊಡ್ತೀರಾ?
ಹಾಂ, ನಿಮ್ಮ ಕಡೆಯಿಂದ ಬಂದ್ರೆ ಚೂರು ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ಹಾಕಿ ಸರ್.
ಸರಿ ಸರ್, ಓಕೆ. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಜಸ್ಟ್ ಗಾಡಿ ಫೋಟೋಸ್ ಕಳಿಸಿ. ಸೇಲಿಗಿದ್ರೆ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಹಾಕ್ತೀವಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಕನ್ಫ್ಯೂಸ್ ಆಗಿ ಈ ನಂಬರ್ಗೆಲ್ಲ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಗಾಡಿ ಸೇಲಿಗಿದ್ರೆ ಇದೇ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು.